Deepavali ಯ ಬಲಿಪಾಡ್ಯಮಿ ದಿನ ಆಚರಿಸುವ ಗೋಪೂಜೆಯು ಶ್ರೀಕೃಷ್ಣ ಮತ್ತು ಗೋವರ್ಧನ ಪರ್ವತಕ್ಕೆ ಸಂಬಂಧಿಸಿದೆ. ಪ್ರಾಚೀನ ಕಾಲದಲ್ಲಿ ಗೋಕುಲದ ಜನರು ದೇವತೆಗಳ ರಾಜನಾದ ಇಂದ್ರನನ್ನು ಪೂಜಿಸುತ್ತಿದ್ದರು. ಆದರೆ ಬಾಲಕ ಶ್ರೀಕೃಷ್ಣನು ಅವರಿಗೆ ಇಂದ್ರನ ಬದಲಿಗೆ ನಮ್ಮ ಜೀವನಕ್ಕೆ ಆಧಾರವಾಗಿರುವ ಗೋವರ್ಧನ ಪರ್ವತ ಮತ್ತು ಹಸುಗಳೇ ನಮಗೆ ನಿಜವಾದ ದೇವರು ಎಂದು ಮನವರಿಕೆ ಮಾಡಿದನು. ಜನರು ಗೋಪೂಜೆ ಮತ್ತು ಗೋವರ್ಧನ ಪೂಜೆ ಮಾಡಿದಾಗ, ಕೋಪಗೊಂಡ ಇಂದ್ರನು ಗೋಕುಲವನ್ನು ನಾಶಮಾಡಲು ಭೀಕರ ಮಳೆ ಮತ್ತು ಬಿರುಗಾಳಿಯನ್ನು ಕಳುಹಿಸಿದನು. ಆಗ ಶ್ರೀಕೃಷ್ಣನು ತನ್ನ ಕಿರುಬೆರಳಿನಿಂದ ಗೋವರ್ಧನ ಪರ್ವತವನ್ನೇ ಎತ್ತಿ ಹಿಡಿದು, ಅದನ್ನು ಛತ್ರಿಯಂತೆ ನಿಲ್ಲಿಸಿ, ಗೋಪಾಲಕರು ಮತ್ತು ಅವರ ಹಸುಗಳನ್ನು ರಕ್ಷಿಸಿದನು. 7 ದಿನಗಳ ನಂತರ ಇಂದ್ರನಿಗೆ ತನ್ನ ತಪ್ಪಿನ ಅರಿವಾಗಿ ಕ್ಷಮೆ ಕೇಳಿದನು. ಈ ಘಟನೆಯು ಹಸುಗಳ ಗೋವು ಮಹತ್ವ ಮತ್ತು ಪ್ರಕೃತಿಯ ಮೇಲಿನ ಅವಲಂಬನೆಯನ್ನು ಸಾರುತ್ತದೆ. ಅಂದಿನಿಂದ ಈ ದಿನವನ್ನು ಕೃತಜ್ಞತೆಯ ಸಂಕೇತವಾಗಿ ಗೋಪೂಜೆಯ ಮೂಲಕ ಆಚರಿಸಲಾಗುತ್ತದೆ.